ಸಿಂಧನೂರು ತಾಲೂಕು ರಾಮತ್ನಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ದಿದ್ದಿಗಿ ಗ್ರಾಮದಲ್ಲಿ ಮುರಹರಿ ಸ್ವಯಂ ಸೇವಾ ಟ್ರಸ್ಟ್ ಸಿಂಧನೂರು, ಅನಿಕೇತನ ಪದವಿ ಮಹಾವಿದ್ಯಾಲಯ ಸಿಂಧನೂರು ಇವರ ಸಂಯುಕ್ತ ಆಶ್ರಯದಲ್ಲಿ ರಾಷ್ಟ್ರೀಯ ಸೇವಾ ಯೋಜನೆಯ ವಾರ್ಷಿಕ 6ನೇ ದಿನದ ಮಂಗಳವಾರ ವಿಶೇಷ ಶಿಬಿರವನ್ನ ವನಸಿರಿ ಫೌಂಡೇಶನ್ ಟ್ರಸ್ಟ್ ಅಧ್ಯಕ್ಷರಾದ ಅಮರೇಗೌಡ ಮಲ್ಲಾಪುರ್ ಅವರು ಸಸಿ ನೆಟ್ಟು ನೀರು ಹಾಕಿದರು. ನಂತರ ಮಾತನಾಡಿದವರು, ಮನೆಗೊಂದು ಮರ, ಊರಿಗೊಂದು ವನ, ಪರಿಸರ ನಮ್ಮೆಲ್ಲರ ಸಂರಕ್ಷಣೆ, ಪ್ರತಿಯೊಬ್ಬರು ಸಸ್ಯನ ನೆಟ್ಟು ಪರಿಸರನ ಕಾಪಾಡಬೇಕಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಊರಿನ ಮುಖಂಡರಾದ ಆದಪ್ಪ ಸಾವ್ಕಾರ್ ಪಟ್ಟಣ್ ಶೆಟ್ಟಿ, ಆದಪ್ಪ ನಾಯಕ ದಳಪತಿ, ಎಸ್ ಕರಿಯಪ್ಪ, ದೇವಪ್ಪ ಕಟ್ಟಿಕರ್, ನರಸಪ್ಪ ಯಾದವ್, ಶಿಬಿರದ ವಿದ್ಯಾರ್ಥಿಗಳು, ಗ್ರಾಮ ಪಂಚಾಯತ್ ಸದಸ್ಯರು, ಎಸ್ಎಸ್ಎನ್ ನಿರ್ದೇಶಕರು, ಎಸ್ಡಿಎಂಸಿ ಅಧ್ಯಕ್ಷರು ಮತ್ತು ಸದಸ್ಯರು, ಶಿಕ್ಷಕರು, ಊರಿನ ಮುಖಂಡರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಮಹಂತೇಶ್ ದಿದ್ದಿಗಿ, NKS4 news bureau, Manvi.